Yes, the money was paid to the Honorable P V Narasimha Rao, the Prime Minister of India. Don't give human names to a scam. But if a human name is to be given to this scam, it is not a Harshad Mehta scam, it is a P V Narasimha Rao scam.
देखो, मैं सिगरेट नहीं पीता, पर जेब में लाइटर जरूर रखता हूं धमाका करने के लिए।
Harshad Mehta ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಇವರನ್ನ Amitabh Bachchan of the stock market ಎಂದು ಕರಿತಾ ಇದ್ರು. ಯಾಕೆಂದ್ರೆ ಸ್ಟಾಕ್ ಮಾರ್ಕೆಟ್ ಬಿಸ್ನೆಸ್ನಲ್ಲಿ ಇವರು ಜಾಸ್ತಿ ದುಡ್ಡನ್ನ ಗಳಿಸಿ ಎಲ್ಲರಿಗಿಂತ ಅತಿ ದೊಡ್ಡ ಶ್ರೀಮಂತರಾಗಿದ್ರು. ಬಾಲಿವುಡ್ ಸ್ಟಾರ್ಸ್ಗಳಿಗಿಂತ ಜಾಸ್ತಿ ದುಡ್ಡನ್ನ ಸಂಪಾದನೆ ಮಾಡ್ತಾ ಇದ್ರು. ದೊಡ್ಡ ದೊಡ್ಡ ಶ್ರೀಮಂತರ ಹತ್ರ ಇಲ್ಲದಂತಹ ಲಕ್ಸುರಿ ಬ್ರ್ಯಾಂಡ್ಗಳ ಕಾರ್ಗಳು ಕೂಡ ಇವರ ಹತ್ರ ಇದ್ವು. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಭಾರತ ದೇಶದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟಿರುವವರಲ್ಲಿ ಇವರು ಕೂಡ ಒಬ್ರು. ಅಂಥದ್ದು ಕೇವಲ ಎರಡೇ ವರ್ಷಗಳಲ್ಲಿ ಇವರ ಜೀವನ ಪೂರ್ತಿಯಾಗಿ ತಲೆ ಕೆಳಕಾಗಿ ಹೋಗಿಬಿಡುತ್ತೆ. ಎಷ್ಟೇ ದುಡ್ಡನ್ನು ಸಂಪಾದಿಸಿದ್ರು ಕೂಡ ಕೊನೆಗೆ ಜೈಲಿನಲ್ಲಿ ತನ್ನ ಪ್ರಾಣವನ್ನ ಕಳೆದುಕೊಳ್ಬೇಕಾಗುತ್ತೆ. ಹಾಗಾದ್ರೆ ನಿಜಕ್ಕೂ ಇವರು ಅಷ್ಟೊಂದು ದುಡ್ಡನ್ನು ಹೇಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಗಳಿಸಿದ್ರು? ಪೊಲೀಸರು ಯಾಕೆ ಇವರನ್ನು ಅರೆಸ್ಟ್ ಮಾಡ್ತಾರೆ? ಈತ ಮಾಡಿರುವ ತಪ್ಪಾದ್ರೂ ಏನು? ನಿಜಕ್ಕೂ ಈತನ ಕಥೆ ಏನು ಎಂಬುದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಹರ್ಷದ್ ಮೆಹ್ತಾ ಅವರು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಗುಜರಾತ್ನಲ್ಲಿ ಜನಿಸ್ತಾರೆ. ಕೆಲವು ವರ್ಷಗಳ ನಂತರ ಅವರು ಅವರ ಕುಟುಂಬ ಮುಂಬೈಗೆ ವಲಸೆ ಬರ್ತಾರೆ. ಈ ರೀತಿ ಮುಂಬೈಗೆ ವಲಸೆ ಬಂದ ಅವರು ಮುಂಬೈನಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡ್ತಾರೆ. ಹರ್ಷದ್ ಮೆಹ್ತಾ ಅವರು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ತಮ್ಮ ಬಿಕಾಂ ಪದವಿಯನ್ನ ಪೂರ್ಣ ಮಾಡ್ತಾರೆ. ವಿದ್ಯಾಭ್ಯಾಸ ಪೂರ್ತಿಯಾದ ತಕ್ಷಣ ಅವರು ನಾಲ್ಕು ವರ್ಷಗಳವರೆಗೆ ಬಟ್ಟೆ ಅಂಗಡಿಗಳಲ್ಲಿ ಹಾಗೆ ಸಿಮೆಂಟ್ ಅಂಗಡಿಗಳಲ್ಲಿ ಇವರಿಗೆ ಪ್ರತಿದಿನ ನ್ಯೂಸ್ ಪೇಪರ್ ಓದುವ ಅಭ್ಯಾಸವಿರುತ್ತೆ. ಈ ರೀತಿ ಪ್ರತಿದಿನ ನ್ಯೂಸ್ ಪೇಪರ್ನಲ್ಲಿ ಬರುವ ಹಾಗೆ ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಸೇಲ್ಸ್ ಪರ್ಸನ್ ಆಗಿ ಕೆಲಸ ಮಾಡ್ತಾರೆ. ಎಂಬತ್ತರಲ್ಲಿ ಒಂದು ಬ್ರೋಕರೇಜ್ ಕಂಪನಿಯಲ್ಲಿ ಕ್ಲರ್ಕ್ ಆಗಿ ಜಾಯಿನ್ ಆಗ್ತಾರೆ. ಸೊ ಬ್ರೋಕರೇಜ್ ಕಂಪನಿ ಅಂದ್ರೆ ಯಾವ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಲಾಭ ಬರುತ್ತೆ ಎಂಬ ವಿಷಯಗಳ ಬಗ್ಗೆ ಕಸ್ಟಮರ್ಗಳಿಗೆ ಈ ಕಂಪನಿಗಳು ಅಡ್ವೈಸ್ ಕೊಡುತ್ತವೆ. ಈ ರೀತಿ ಅಡ್ವೈಸ್ ಕೊಡೋಕೆ ಕಸ್ಟಮರ್ಗಳಿಂದ ಸ್ವಲ್ಪ ದುಡ್ಡನ್ನು ಕೂಡ ಚಾರ್ಜ್ ಮಾಡುತ್ತವೆ. ಇವುಗಳನ್ನೇ ಬ್ರೋಕರೇಜ್ ಕಂಪನಿಗಳು ಅಂತ ಕರೀತಾರೆ. ಈ ಬ್ರೋಕರೇಜ್ ಕಂಪನಿಗಳು ಮಾಡುವ ಇನ್ನೊಂದು ಕೆಲಸ ಏನಂದ್ರೆ, ಈ ಬ್ರೋಕರೇಜ್ ಕಂಪನಿಗಳು ಒಂದು ಪ್ಲಾಟ್ಫಾರ್ಮ್ ನಂತೆ ಕೆಲಸ ಮಾಡ್ತವೆ. ಈ ರೀತಿ ಹರ್ಷದ್ ತಿಳಿದುಕೊಂಡಿರುವ ನಾಲೆಡ್ಜ್ನಿಂದಾಗಿ ನಿಧಾನವಾಗಿ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡೋಕೆ ಶುರು ಮಾಡ್ತಾರೆ. ಯಾವ ಸ್ಟಾಕ್ ನಲ್ಲಿ ಇನ್ವೆಸ್ಟ್ ಮಾಡಬೇಕು ಎಂಬುದರ ಬಗ್ಗೆ ತನ್ನ ಸ್ನೇಹಿತರಿಗೂ ಕೂಡ ಅಡ್ವೈಸ್ ಮಾಡ್ತಾ ಇದ್ದ ಇವರು ಕೊಟ್ಟಿರುವ ಅಡ್ವೈಸ್ ನಿಂದಾಗಿ ತನ್ನ ಸ್ನೇಹಿತರು ಕೂಡ ಒಳ್ಳೆ ಲಾಭಗಳು ಬರೋದ್ರಿಂದ ಎಲ್ಲರೂ ಇವರನ್ನ ಪ್ರಶಂಸೆ ಮಾಡ್ತಾ ಇದ್ರು. ಈ ನಾಲ್ಕು ವರ್ಷಗಳಲ್ಲಿ ಸ್ಟಾಕ್ ಮಾರ್ಕೆಟ್ಗಳಲ್ಲಿ ಇನ್ವೆಸ್ಟ್ ಮಾಡುವ ಮೂಲಕ ಇವರು ಬಹಳಷ್ಟು ದುಡ್ಡನ್ನು ಕೂಡ ಸಂಪಾದನೆ ಮಾಡ್ತಾರೆ. ನಂತರ ಹರ್ಷದ್ ಮೆಹ್ತಾ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ತನ್ನ ಜಾಬ್ಗೆ ರಿಸೈನ್ ಮಾಡಿ ಸ್ವಂತವಾಗಿ ಒಂದು ಬ್ರೋಕರೇಜ್ ಕಂಪನಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಕ್ಕೆ Gromor Research and Asset Management ಎಂಬ ಹೆಸರನ್ನು ಕೂಡ ಇಡ್ತಾರೆ.
ಕಸ್ಟಮರ್ಗಳಿಗೆ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡೋದ್ರಿಂದ ಕಂಪನಿಗಳಿಗೆ ಒಳ್ಳೆ ಲಾಭ ಕೂಡ ಬರೋಕೆ ಶುರುವಾಗುತ್ತೆ. ಒಂದು ಕಡೆ ಕಂಪನಿಗಳಿಗೆ ಬರುವ ಲಾಭಗಳಿಂದ ಇನ್ನೊಂದು ಕಡೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಬಂದಿರುವ ಲಾಭಗಳಿಂದ ಹರ್ಷದ್ ಮೆಹ್ತಾ ನಿಧಾನವಾಗಿ ಬೆಳೀತಾ ಮೇಲೆ ಬರ್ತಾರೆ. ಈ ರೀತಿ ಹತ್ತೊಂಬತ್ ನೂರ ತೊಂಬತ್ತರವರೆಗೆ ಎಲ್ಲವೂ ಕೂಡ ಚೆನ್ನಾಗಿತ್ತು. ಆದ್ರೆ ಆಗಲೇ ಹರ್ಷದ್ ಮೆಹ್ತಾಗೆ ದುಡ್ಡಿನ ಮೇಲೆ ಆಸೆ ಕೂಡ ಬೆಳೆಯುತ್ತೆ. ಇನ್ನೂ ಜಾಸ್ತಿ ಪ್ರಾಫಿಟ್ಗಳನ್ನ ಸಂಪಾದನೆ ಮಾಡಬೇಕು ಎಂಬ ಯೋಚನೆ ಬರುತ್ತೆ. ಸೊ ಇದಕ್ಕಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿರುವ ಕೆಲವು ಲೂಪ್ ಹೋಲ್ಸ್ಗಳನ್ನ ಉಪಯೋಗಿಸ್ಕೊಳ್ಬೇಕು ಅಂತ ಆಲೋಚನೆ ಮಾಡ್ತಾರೆ. ಉದಾಹರಣೆಗೆ, ಒಂದು ಕಂಪನಿಯಲ್ಲಿ ನೂರು ಷೇರುಗಳಿವೆ ಅಂದುಕೊಳ್ಳೋಣ. ಒಂದೊಂದು ಶೇರ್ನ ಬೆಲೆ ಒಂದು ರೂಪಾಯಿ ಅಂದುಕೊಳ್ಳೋಣ. ಅಂದ್ರೆ ಟೋಟಲ್ ಶೇರ್ಗಳ ವ್ಯಾಲ್ಯೂ ಬಂದು ನೂರು ರೂಪಾಯಿ ಆಗುತ್ತೆ. ಸೊ ಈ ಒಂದು ರೂಪಾಯಿಯ ಶೇರನ್ನ ಯಾರಾದ್ರೂ ಒಬ್ಬ ವ್ಯಕ್ತಿ ಎರಡು ರೂಪಾಯಿಗೆ ಕೊಂಡುಕೊಂಡಿದ್ದಾನೆ ಅಂತ ಅಂದುಕೊಳ್ಳೋಣ. ಈ ರೀತಿ ನೂರು ಶೇರ್ಗಳನ್ನ ಎರಡು ಎರಡು ನೂರು ರೂಪಾಯಿ ಕೊಟ್ಟು ಕೊಂಡುಕೊಂಡಿದ್ದಾನೆ ಅಂದುಕೊಳ್ಳುವಾಗ ಟೋಟಲ್ ಶೇರ್ ವ್ಯಾಲ್ಯೂ ಬಂದು ಎರಡು ನೂರು ಆಗುತ್ತೆ. ಸೊ ಈ ರೀತಿ ಶೇರ್ ವ್ಯಾಲ್ಯೂ ಹೆಚ್ಚಾಗ್ತಾ ಇರೋದನ್ನ ನೋಡಿದವರು ಈ ಶೇರ್ ಒಳ್ಳೆ ಪ್ರಾಫಿಟ್ ನಲ್ಲಿ ಇದೆ ಅಂತ ಅಂದುಕೊಂಡು ಅದನ್ನ ಕೊಂಡ್ಕೊಳ್ಳೋಕೆ ಮುಂದೆ ಬರ್ತಾರೆ. ಆಗ ಎರಡು ರೂಪಾಯಿಗೆ ಒಂದು ಶೇರನ್ನು ಕೊಂಡುಕೊಳ್ಳುವ ಕೊಂಡುಕೊಂಡಿರುವ ವ್ಯಕ್ತಿ ತನ್ನ ಒಂದೊಂದು ಶೇರನ್ನು ಬೇರೆಯವರಿಗೆ ಮೂರು ರೂಪಾಯಿಗಳಿಗೆ ಮಾರ್ತಾನೆ. ನಂತರ ಮೂರು ರೂಪಾಯಿಗೆ ಕೊಂಡುಕೊಂಡಿರುವ ವ್ಯಕ್ತಿ ಮುಂದೆ ಯಾವುದಾದ್ರೂ ಒಂದು ದಿನ ನಾಲ್ಕು ರೂಪಾಯಿಗೆ ಬರಬಹುದು ಎಂಬ ಯೋಚನೆಯೊಂದಿಗೆ ಶೇರ್ಗಳನ್ನ ಹೋಲ್ಡ್ ಮಾಡಿರ್ತಾರೆ. ಆಗ ಅದೇ ಫಸ್ಟ್ ವ್ಯಕ್ತಿ ಬಂದು ಆ ಶೇರ್ಗಳನ್ನ ನಾಲ್ಕು ರೂಪಾಯಿಗೆ ಕೊಂಡುಕೊಳ್ಳುತ್ತಾನೆ. ಸೊ ಮತ್ತೆ ಶೇರ್ ವ್ಯಾಲ್ಯೂ ಹೆಚ್ಚಾಗುತ್ತೆ. ಬೇರೆಯವರು ಬಂದು ಆ ಶೇರ್ಗಳನ್ನ ಕೊಂಡುಕೊಳ್ಳೋಕೆ ಕ್ಯೂನಲ್ಲಿ ನಿಲ್ತಾರೆ. ಆಗ ಆ ವ್ಯಕ್ತಿ ಈ ಬಾರಿ ಐದು ರೂಪಾಯಿಗೆ ಶೇರನ್ನ ಮಾರಿಕೊಳ್ತಾನೆ. ಈ ಟ್ರಿಕ್ ಹೊರಗಡೆ ಗೊತ್ತಾಗದವರಿಗೆ ಈ ಚೈನ್ ಸಿಸ್ಟಮ್ ಇದೇ ರೀತಿ ಮುಂದೆ ನಡೀತಾ ಹೋಗುತ್ತೆ. ಆ ವ್ಯಕ್ತಿಗೆ ಲಾಭಗಳು ಬರ್ತಾನೆ ಇರುತ್ತೆ. ಇದನ್ನೇ ಸ್ಟಾಕ್ ಮಾರ್ಕೆಟ್ ನಲ್ಲಿ ಮ್ಯಾನಿಪುಲೇಷನ್ ಅಂತ ಕರೀತಾರೆ. ಸೊ ಇಂತಹ ಒಂದು ಲೂಪ್ ಹೋಲ್ ಅನ್ನ ಹರ್ಷದ್ ಮೆಹ್ತಾ ಕೂಡ ಯೂಸ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾನೆ. ಆದ್ರೆ ಈ ಪ್ಲಾನ್ಗೆ ತುಂಬಾ ದುಡ್ಡು ಬೇಕಾಗುತ್ತೆ. ಸೊ ಈ ದುಡ್ಡಿಗೋಸ್ಕರ ಹರ್ಷದ್ ಮೆಹ್ತಾ ಬ್ಯಾಂಕ್ನಲ್ಲಿರುವ ಕೆಲವು ಲೂಪ್ ಹೋಲ್ಸ್ ಗಳನ್ನು ಕೂಡ ಉಪಯೋಗಿಸಿಕೊಂಡು ಸ್ಕ್ಯಾಮ್ ಮಾಡ್ತಾನೆ. ಅದು ಹೇಗೆ ಅಂದ್ರೆ, ಯಾವುದಾದ್ರೂ ಒಂದು ಗೋರ್ಮೆಂಟ್ ಪ್ರಾಜೆಕ್ಟ್ ಹತ್ರ ದುಡ್ಡು ಇಲ್ಲ ಅಂದ್ರೆ ಗೋರ್ಮೆಂಟ್ ದುಡ್ಡುಗೋಸ್ಕರ ಒಂದು ಅನೌನ್ಸ್ಮೆಂಟ್ ಅನ್ನ ಕೊಡುತ್ತೆ. ಅದೇನಂದ್ರೆ, ನಮಗೆ ಪ್ರಾಜೆಕ್ಟ್ಗೋಸ್ಕರ ದುಡ್ಡು ಬೇಕಾಗಿದೆ, ಒಂದು ವೇಳೆ ನೀವು ಯಾರಾದ್ರೂ ನಮಗೆ ದುಡ್ಡು ಕೊಟ್ರೆ ನಿಮಗೆ ಪ್ರತಿ ವರ್ಷ ಇಂಟ್ರೆಸ್ಟ್ ಅನ್ನ ಪೇ ಮಾಡ್ತೀವಿ, ಕೆಲವು ವರ್ಷಗಳ ನಂತರ ನಿಮಗೆ ನಿಮ್ಮ ದುಡ್ಡನ್ನ ವಾಪಸ್ ಕೊಡ್ತೀವಿ ಅಂತ. ಆಗ ನಮ್ಮಂತಹ ಕಾಮನ್ ಪೀಪಲ್ ಮತ್ತು ಪ್ರೈವೇಟ್ ಬ್ಯಾಂಕ್ಗಳು ಸರ್ಕಾರಕ್ಕೆ ದುಡ್ಡನ್ನ ಕೊಡ್ತವೆ. ಸೊ ದುಡ್ಡು ಕೊಡೋದ್ರಿಂದ ಸರ್ಕಾರ ಇನ್ವೆಸ್ಟರ್ಸ್ ಗಳಿಗೆ ಬಾಂಡ್ಗಳನ್ನ ಇಶ್ಯೂ ಮಾಡುತ್ತೆ. ಈ ಬಾಂಡ್ಗಳನ್ನೇ ಗವರ್ನಮೆಂಟ್ ಸೆಕ್ಯೂರಿಟೀಸ್ ಅಂತ ಕರೀತಾರೆ, ಗವರ್ನಮೆಂಟ್ ಬಾಂಡ್ ಅಂತಾನೂ ಕೂಡ ಕರೀತಾರೆ. ಹತ್ತೊಂಬತ್ ನೂರ ತೊಂಬತ್ತರ ದಶಕದಲ್ಲಿ ಯಾವುದಾದ್ರೂ ಬ್ಯಾಂಕಿನಲ್ಲಿ ದುಡ್ಡು ಅವಶ್ಯಕತೆ ಬಿದ್ದಾಗ ಆ ಬ್ಯಾಂಕ್ ತನ್ನ ಹತ್ತಿರ ಇರುವ ಗವರ್ನಮೆಂಟ್ ಬಾಂಡ್ಗಳನ್ನ ಶ್ಯೂರಿಟಿಯಾಗಿ ಇಟ್ಟು ಬೇರೆ ಬ್ಯಾಂಕಿನ ಹತ್ರ ಲೋನ್ ಅನ್ನು ಕೂಡ ಪಡೆದುಕೊಳ್ತವೆ. ದಿನ ನಂತರ ಸಾಲ ಪಡೆದ ಬ್ಯಾಂಕ್ ಪ್ರಿನ್ಸಿಪಲ್ ಅಮೌಂಟ್ ಮತ್ತು ಇಂಟ್ರೆಸ್ಟ್ ಅನ್ನ ಪೇ ಮಾಡುತ್ತೆ. ಶ್ಯೂರಿಟಿಯಾಗಿ ಇಟ್ಟಿರುವ ಬಾಂಡ್ಗಳನ್ನ ಬಿಡಿಸಿಕೊಳ್ಳುತ್ತೆ. ಇನ್ನು ಅರ್ಥವಾಗುವಾಗೆ ಹೇಳ್ಬೇಕಂದ್ರೆ, ನಮಗೆ ಯಾವತ್ತಾದ್ರೂ ದುಡ್ಡಿನ ಅವಶ್ಯಕತೆ ಬಿದ್ದಾಗ ನಾವು ಯಾವ ರೀತಿ ಒಂದು ನಮ್ಮಲ್ಲಿರುವ ಬಂಗಾರವನ್ನು ಅಡ ಇಟ್ಟು ಲೋನ್ ತಗೋತೀವೋ ಸೇಮ್ ಅದೇ ರೀತಿ ಗೌರ್ಮೆಂಟ್ ಸೆಕ್ಯೂರಿಟೀಸ್ಗಳನ್ನ ಶೂರಿಟಿಯಾಗಿಟ್ಟು ಒಂದು ಬ್ಯಾಂಕ್ ಇನ್ನೊಂದು ಬ್ಯಾಂಕಿನ ಹತ್ರ ಲೋನ್ ಪಡೆಯುತ್ತೆ. ಇದನ್ನೇ ರೆಡಿ ಫಾರ್ವರ್ಡ್ ಡೀಲ್ ಅಂತ ಕೂಡ ಕರೀತಾರೆ. ಈ ರೆಡಿ ಫಾರ್ವರ್ಡ್ ಡೀಲ್ನಲ್ಲಿ ಒಂದು ಬ್ಯಾಂಕ್ ಮತ್ತು ಇನ್ನೊಂದು ಬ್ಯಾಂಕಿನ ಮಧ್ಯೆ ಬ್ರೋಕರೇಜ್ ಕಂಪನಿಗಳು ಮೀಡಿಯೇಟರ್ಗಳಾಗಿ ಕೆಲಸ ಮಾಡ್ತವೆ. ಈ ಬ್ರೋಕರ್ಸ್ಗಳ ಕೆಲಸ ಏನಂದ್ರೆ, ಲೋನ್ ಬೇಕು ಅಂತ ಅಂದುಕೊಂಡಿರುವ ಬ್ಯಾಂಕ್ಗಳಿಗೆ ಲೋನ್ ಕೊಡುವ ಬ್ಯಾಂಕ್ಗಳನ್ನು ನೋಡೋದು. ಸೊ ಹರ್ಷದ್ ಮೆಹ್ತಾ ಕೂಡ ಇದೇ Growmer Research and Asset Management ಎಂಬ ಬ್ರೋಕರೇಜ್ ಕಂಪನಿಗೆ ಓನರ್. ಅಂದ್ರೆ ಪ್ರಸ್ತುತ ಈ ಎರಡೂ ಬ್ಯಾಂಕ್ಗಳ ಮಧ್ಯೆ ಬ್ರೋಕರೇಜ್ ಹರ್ಷದ್ ಮೆಹ್ತಾನೇ ಆಗಿರ್ತಾನೆ. ಆದ್ರೆ ಈ ರೆಡಿ ಫಾರ್ವರ್ಡ್ ಡೀಲ್ನಲ್ಲಿ ಕೆಲವು ಲೂಪ್ ಹೋಲ್ಸ್ಗಳಿವೆ. ಅವುಗಳನ್ನ ಯೂಸ್ ಮಾಡ್ಕೊಂಡೆ ಹರ್ಷದ್ ಮೆಹ್ತಾ ಸ್ಕ್ಯಾಮ್ ಮಾಡಿದ್ದಾರೆ. ಅದು ಹೇಗೆ ಎಂಬುದನ್ನು ಒಂದು ಚಿಕ್ಕ ಉದಾಹರಣೆಯೊಂದಿಗೆ ತಿಳಿದುಕೊಳ್ಳೋಣ. ಎ ಬಿ ಸಿ ಡಿ ಎಂಬ ನಾಲ್ಕು ಬ್ಯಾಂಕ್ಗಳಿವೆ ಅಂತ ಅಂದುಕೊಳ್ಳೋಣ. ಸೊ ಫಸ್ಟ್ ಎ ಎಂಬ ಬ್ಯಾಂಕಿಗೆ ದುಡ್ಡಿನ ಅವಶ್ಯಕತೆ ಬೀಳುತ್ತೆ. ಆಗ ಆ ಬ್ಯಾಂಕ್ ಹರ್ಷದ್ ಮೆಹ್ತಾ ಹತ್ರ ಹೋಗಿ, ನಮಗೆ ಲೋನ್ ಬೇಕು, ಗೌರ್ಮೆಂಟ್ ಬಾಂಡ್ಗಳನ್ನ ಶೂರಿಟಿಯಾಗಿ ಇಡ್ತೀವಿ, ಲೋನ್ ಕೊಡುವವರು ಯಾರಾದ್ರೂ ಇದ್ರೆ ನೋಡಿ ಅಂತ ಹೇಳುತ್ತೆ. ಆಗ ಹರ್ಷದ್ ಮೆಹ್ತಾ ನನಗೆ ಸ್ವಲ್ಪ ಟೈಮ್ ಕೊಡಿ, ಹೇಳ್ತೀನಿ ಅಂತ ಹೇಳ್ತಾನೆ. ಅದೇ ರೀತಿ ಬಿ ಎಂಬ ಬ್ಯಾಂಕ್ ಹರ್ಷದ್ ಮೆಹ್ತಾ ಹತ್ರ ಬಂದು ನಾವು ಲೋನ್ ಕೊಡ್ತೀವಿ, ಯಾರಾದ್ರೂ ಲೋನ್ ತಗೊಳ್ಳೋರಿದ್ರೆ ನೋಡಿ ಅಂತ ಹೇಳುತ್ತೆ. ಆಗ ಹರ್ಷದ್ ಮೆಹ್ತಾ ಬಿ ಎಂಬ ಬ್ಯಾಂಕ್ನಿಂದ ಚೆಕ್ ರೂಪದಲ್ಲಿ ಲೋನ್ ಅನ್ನ ಪಡಿತಾನೆ. ನನಗೆ ಸ್ವಲ್ಪ ಟೈಮ್ ಕೊಡಿ, ಬಾಂಡ್ಸ್ ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ಆರ್ ಬಿ I rules ಪ್ರಕಾರ ಬಾಂಡ್ಗಳನ್ನ ಗಳನ್ನ ಶೂರಿಟಿಯಾಗಿ ಇಟ್ಕೊಂಡು ಚೆಕ್ ರೂಪದಲ್ಲಿ ಲೋನ್ಸ್ಗಳನ್ನ ಬೇರೆ ಇನ್ನೊಂದು ಬ್ಯಾಂಕಿನ ಹೆಸರಿನ ಮೇಲೆ ಇಶ್ಯೂ ಮಾಡಬೇಕು ಹೊರತು ಬ್ರೋಕರ್ ಹೆಸರಿನ ಮೇಲೆ ಇಶ್ಯೂ ಮಾಡಬಾರದು. ಆದ್ರೆ ಹರ್ಷದ್ ಮೆಹ್ತಾಗೆ ಆ ಸಮಯದಲ್ಲಿ ಒಳ್ಳೆಯ ಹೆಸರು ಇರೋದ್ರಿಂದ ಬಿ ಎಂಬ ಬ್ಯಾಂಕ್ ಬ್ಯಾಂಕ್ ಚೆಕ್ ರೂಪದಲ್ಲಿ ಲೋನ್ ಅಮೌಂಟ್ ಅನ್ನ ಆತನ ಹೆಸರಿನ ಮೇಲೆಯೇ ಇಶ್ಯೂ ಮಾಡ್ತಾ ಇತ್ತು. ಬಾಂಡ್ಗಳನ್ನು ಶೂರಿಟಿಯಾಗಿ ಇಡೋದು ಅಂದ್ರೆ ಡೈರೆಕ್ಟ್ ಆಗಿ ಬಾಂಡ್ ಪೇಪರ್ಸ್ಗಳನ್ನ ಲೋನ್ ಕೊಡುವ ಬ್ಯಾಂಕ್ಗಳಿಗೆ ಕೊಡಲ್ಲ. ಬಾಂಡ್ಗಳನ್ನ ಶೂರಿಟಿಯಾಗಿ ಇಡ್ತಾ ಇರುವ ಹಾಗೆ ಲೋನ್ ತೆಗೆದುಕೊಳ್ಳುವ ಬ್ಯಾಂಕ್ ಲೋನ್ ಕೊಡುವ ಬ್ಯಾಂಕಿಗೆ ಒಂದು ರೆಸಿಪ್ಟ್ ಅನ್ನ ಕೊಡುತ್ತೆ. ಅದನ್ನೇ ನಾವು ಬ್ಯಾಂಕ್ ರೆಸಿಪ್ಟ್ ಅಂತ ಕರಿತೇವೆ. ಅದರ ಇನ್ನೊಂದು ಹೆಸರು ಬಂದು ಬಿ ಆರ್ ಅಂತ ಕೂಡ ಕರೀತಾರೆ. ಆದ್ರೆ ಹರ್ಷದ್ ಮೆಹ್ತಾ ಇಂತಹ ಫೇಕ್ ಬ್ಯಾಂಕ್ ರೆಸಿಪ್ಟ್ಗಳನ್ನು ಸೃಷ್ಟಿಸಿ ಆ ಎರಡೂ ಬ್ಯಾಂಕ್ಗಳಿಗೆ ಗೊತ್ತಾಗದ ಹಾಗೆ ಲೋನ್ ಪಡಿತಾ ಇದ್ದ. ಲೋನ್ ರೂಪದಲ್ಲಿ ಬಂದಿರುವ ದುಡ್ಡನ್ನ ಸ್ಟಾಕ್ ಮಾರ್ಕೆಟ್ನಲ್ಲಿ ಮ್ಯಾನಿಪುಲೇಟೆಡ್ ಮಾಡೋಕೆ ಉಪಯೋಗಿಸ್ತಾ ಇದ್ದ. ಒಂದು ವೇಳೆ ಮಧ್ಯದಲ್ಲಿ ಬಿ ಎಂಬ ಬ್ಯಾಂಕ್ ಲೋನ್ ಕಟ್ಟಿ ಅಂತ ಕೇಳಿದ್ರೆ ಸಿ ಎಂಬ ಬ್ಯಾಂಕ್ ಹತ್ರ ಹೋಗಿ ಫೇಕ್ ಬ್ಯಾಂಕ್ ರೆಸಿಪ್ಟ್ಗಳನ್ನು ಕೊಟ್ಟು ಮತ್ತೆ ಲೋನ್ ಪಡೆದು ಬಿ ಎಂಬ ಬ್ಯಾಂಕಿಗೆ ಪೇ ಮಾಡ್ತಾ ಇದ್ದ. ಒಂದು ವೇಳೆ ಸಿ ಎಂಬ ಬ್ಯಾಂಕ್ ದುಡ್ಡನ್ನು ವಾಪಸ್ ಕೇಳಿದ್ರೆ ಮತ್ತೆ ಡಿ ಎಂಬ ಬ್ಯಾಂಕಿಗೆ ಫೇಕ್ ರೆಸಿಪ್ಟ್ಗಳನ್ನು ಕೊಟ್ಟು ಲೋನನ್ನು ತೆಗೆದುಕೊಂಡು ಸಿ ಎಂಬ ಬ್ಯಾಂಕಿಗೆ ಪೇ ಮಾಡ್ತಾ ಇದ್ದ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಬಹಳಷ್ಟು ಜನ ತಮ್ಮ ಸ್ನೇಹಿತರು ಹತ್ತಿರ ಅಥವಾ ಸಂಬಂಧಿಕರ ಹತ್ರ ಸಾಲ ಪಡಿತಾ ಇರ್ತಾರೆ. ಸಪೋಸ್ ರಮೇಶ್ ಎಂಬ ವ್ಯಕ್ತಿ ಕ್ರಿಯೇಟ್ ಆಗ್ತಾನೆ ಹೋಗುತ್ತೆ. ಈ ಸಾಲ ಮಾತ್ರ ಯಾವುದೇ ಕಾರಣಕ್ಕೂ ತೀರಲ್ಲ. ಹರ್ಷದ್ ಮೆಹ್ತಾ ಕೂಡ ಇದೇ ರೀತಿ ದುಡ್ಡನ್ನ ರೊಟೇಟ್ ಮಾಡ್ತಾ ಇದ್ದ. ಶೇರ್ಗಳನ್ನ ಪೀಕ್ ವ್ಯಾಲ್ಯೂಗೆ ತೆಗೆದುಕೊಂಡು ಹೋದ ನಂತರ ಅವುಗಳನ್ನ ಮಾರಿಬಿಡ್ತಾ ಇದ್ದ. ಬಂದಿರುವ ಲಾಭಗಳಿಂದ ಬ್ಯಾಂಕಿಗೆ ದುಡ್ಡು ಕಟ್ಟಿ ಶೂರಿಟಿಯಾಗಿಟ್ಟಿರುವ ಫೇಕ್ ರಿಸಿಪ್ಟ್ಗಳನ್ನ ಬಿಡಿಸ್ಕೊಳ್ತಾ ಇದ್ದ. ಈ ರೀತಿ ಒಂದು ಸಲ ಎ ಸಿ ಸಿ ಎಂಬ ಕಂಪನಿಯ ಶೇರ್ ವ್ಯಾಲ್ಯೂವನ್ನ ತನ್ನ ಮ್ಯಾನಿಪ್ಯುಲೇಷನ್ನಿಂದ ಎರಡು ನೂರು ರೂಪಾಯಿಯಿಂದ ಬರೋಬ್ಬರಿ ಒಂಬತ್ತು ಸಾವಿರ ರೂಪಾಯಿಗಳಿಗೆ ತೆಗೆದುಕೊಂಡು ಹೋಗಿದ್ದ. ಅಂದ್ರೆ ನೀವು ಯೋಚನೆ ಮಾಡಿ, ಇದು ಎಷ್ಟ ದೊಡ್ಡ ಸ್ಕ್ಯಾಮ್ ಆಗಿತ್ತು ಅಂತ. ನಾನು ಹೇಳಿದ್ದು ಕೇವಲ ಒಂದು ಕಂಪನಿಯ ಶೇರ್ ವ್ಯಾಲ್ಯೂ ಮಾತ್ರನೇ. ಆದರೆ ಈ ರೀತಿ ಬಹಳಷ್ಟು ಕಂಪನಿಗಳ ಶೇರ್ ವ್ಯಾಲ್ಯೂಗಳನ್ನ ಮ್ಯಾನಿಪುಲೇಟ್ ಮಾಡ್ತಾ ಇದ್ದ Harshad Mehta. So share value ಪ್ರತಿದಿನ ಬೆಳೀತಾ ಇದೆ, ಜನ ಜನರು ಆ ಶೇರ್ಸ್ಗಳನ್ನ ಕೊಂಡ್ಕೊಳ್ತಾ ಇದ್ರು. ಈ ಶೇರ್ ವ್ಯಾಲ್ಯೂ ಒಂದು ಲೆವೆಲ್ಗೆ ಬಂದ ನಂತರ ಹರ್ಷದ್ ಮೆಹ್ತಾ ಆ ಶೇರ್ಗಳನ್ನ ಮಾರಿಬಿಡ್ತಾ ಇದ್ದ. ಇದರಿಂದ ಬಹಳಷ್ಟು ಲಾಭಗಳನ್ನ ಪಡಿತಾ ಇದ್ದ. ಹತ್ತೊಂಬತ್ತು ನೂರ ತೊಂಬತ್ತೊಂದು ಮತ್ತು ತೊಂಬತ್ತೆರಡರ ಮಧ್ಯಕಾಲದಲ್ಲಿ ಈ ಹರ್ಷದ್ ಮೆಹ್ತಾ ಬಹಳಷ್ಟು ದುಡ್ಡನ್ನು ಸಂಪಾದನೆ ಮಾಡ್ತಾನೆ. ಆದ್ರೆ ಸುಚಿತ್ ದಲಾಲ್ ಎಂಬ ಜರ್ನಲಿಸ್ಟ್ ಹರ್ಷದ್ ಮೆಹ್ತಾನ ಟ್ರಿಕ್ ಅನ್ನು ಕಂಡುಹಿಡಿದು ನ್ಯೂಸ್ ಪೇಪರ್ನಲ್ಲಿ ಪಬ್ಲಿಷ್ ಮಾಡಿಬಿಡ್ತಾಳೆ. ಆ ನ್ಯೂಸ್ ಬಂದ ತಕ್ಷಣ ಇನ್ವೆಸ್ಟರ್ಸ್ಗಳು ಭಯದಿಂದ ಸ್ಟಾಕ್ಗಳನ್ನ ಸೆಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇಷ್ಟು ದಿನ ಲಾಭಗಳ ಲಾಭಗಳಲ್ಲಿರುವ ಸ್ಟಾಕ್ ಮಾರ್ಕೆಟ್ ಒಂದೇ ಸಲ ಈ ನ್ಯೂಸ್ ಕಾರಣದಿಂದಾಗಿ ಕುಸಿದು ಬೀಳುತ್ತೆ. ಹರ್ಷದ್ ಮೆಹ್ತಾ ಇನ್ವೆಸ್ಟ್ ಮಾಡಿರುವ ಶೇರ್ ವ್ಯಾಲ್ಯೂ ತಲೆ ಕೆಳಕಾಗಿ ಬಿಡುತ್ತೆ. ಇದರಿಂದ ಬಹಳಷ್ಟು ಜನ ಬಹಳಷ್ಟು ಜನ ಸ್ಟಾಕ್ ಮಾರ್ಕೆಟ್ನಲ್ಲಿ ಲಾಸ್ ಆಗ್ತಾರೆ. ಹರ್ಷದ್ ಮೆಹ್ತಾಗೆ ಸ್ಟಾಕ್ಗಳನ್ನು ಮಾರಿ ಬ್ಯಾಂಕ್ಗಳಿಗೆ ದುಡ್ಡನ್ನು ಕಟ್ಟಬೇಕು ಅಂದ್ರೂ ಕೂಡ ಸಾಧ್ಯವಾಗಲ್ಲ. ಯಾಕೆಂದ್ರೆ ಆಲ್ರೆಡಿ ಶೇರ್ ವ್ಯಾಲ್ಯೂ ಕೆಳಮಟ್ಟಕ್ಕೆ ಬಿದ್ದಿರೋದ್ರಿಂದ ಕಡಿಮೆ ದುಡ್ಡಿಗೆ ಮಾರಿದ್ರೆ ಲಾಭ ಇರಲ್ಲ ಅಂದ್ಕೊಂಡು ಬ್ಯಾಂಕ್ಗಳಿಗೆ ಕೂಡ ಅವರ ಹತ್ತಿರ ಇರುವ ರೆಸಿಪ್ಟ್ ಫೇಕ್ ರೆಸಿಪ್ಟ್ ಎಂದು ಆ ರೆಸಿಪ್ಟ್ಗಳಿಗೆ ವ್ಯಾಲ್ಯೂ ಇಲ್ಲ ಎಂದು ಗೊತ್ತಾಗುತ್ತೆ. ಬ್ಯಾಂಕು ಮತ್ತು ಹರ್ಷದ್ ಮೆಹ್ತಾ ಮೇಲೆ ಕೇಸ್ಗಳನ್ನು ರಿಜಿಸ್ಟರ್ ಮಾಡ್ತಾರೆ. ಈ ಇನ್ವೆಸ್ಟಿಗೇಷನಲ್ಲಿ ಈ ಸ್ಕ್ಯಾಮ್ ಹೊರಗಡೆ ಬೀಳುತ್ತೆ. ಕೆಲವು ದಿನಗಳವರೆಗೆ ಜೈಲಿನಲ್ಲಿದ್ದ ಈತ ಹರ್ಷದ್ ಮೆಹ್ತಾ ಬೇಲ್ ಮೇಲೆ ಹೊರಗಡೆ ಬರ್ತಾನೆ. ಎರಡ್ ಸಾವಿರ ಆದರೆ ಎರಡ್ ಸಾವಿರದ ಒಂದರಲ್ಲಿ ಒಂದು ಕೇಸ್ನಲ್ಲಿ ಸಿಕ್ಕಾಕೊಳ್ತಾರೆ. ಆಗ ಅವರನ್ನು ತಿಹಾರ್ ಜೈಲಿನಲ್ಲಿ ಇಡ್ತಾರೆ. ಈ ರೀತಿ ಜೈಲಿನಲ್ಲಿ ಇದ್ದಾಗ ಒಂದು ದಿನ ಹಾರ್ಟ್ ಅಟ್ಯಾಕ್ ಆಗಿ ತಕ್ಷಣವೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರೂ ಕೂಡ ಅಷ್ಟೊತ್ತಿಗೆ ಅಂದರೆ ಸುಮಾರು ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಒಂದರಂದು ತಮ್ಮ ನಲವತ್ತೇಳನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಸಾವನ್ನಪ್ತಾರೆ. ಆದರೆ ಈ ಸ್ಕ್ಯಾಮ್ ಕಾರಣದಿಂದಾಗಿ ಸಾಧಾರಣ ಪ್ರಜೆಗಳು ಸ್ಟಾಕ್ ಮಾರ್ಕೆಟ್ನಲ್ಲಿ ಬಹಳ ನಷ್ಟವನ್ನು ನೋಡ್ತಾರೆ. ಟೋಟಲ್ ನಾಲ್ಕು ಸಾವಿರದ ಐನೂರು ಕೋಟಿಗಳಷ್ಟು ಸಾಲವನ್ನು ಹರ್ಷದ್ ಮೆಹ್ತಾ ಬ್ಯಾಂಕ್ಗಳಿಗೆ ಕೊಡಬೇಕಾಗಿತ್ತು. ಅಂದರೆ ಪ್ರಸ್ತುತ ಇರುವ ಕರೆನ್ಸಿ ವ್ಯಾಲ್ಯೂವನ್ನು ಕನ್ಸಿಡರ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿ ನೋಡಿದರೆ ಸರಿಸುಮಾರು ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳಾಗುತ್ತೆ. ಸೊ ಪ್ರಸ್ತುತ ಹರ್ಷದ್ ಮೆಹ್ತಾರ ಫ್ಯಾಮಿಲಿ ಮೆಂಬರ್ಸ್ ಈ ಸಾಲವನ್ನು ತೀರಿಸುವ ಪ್ರಯತ್ನದಲ್ಲಿದ್ದಾರೆ. ಈ ರೀತಿ ಹರ್ಷದ್ ಮೆಹ್ತಾ scam ಕಾರಣದಿಂದಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಮತ್ತೆ ಮತ್ತು ಬ್ಯಾಂಕ್ನಲ್ಲಿರುವ ಲೂಪ್ ಹೋಲ್ಸ್ಗಳನ್ನು ಹೊರಗಡೆ ಬೀಳುತ್ತೆ. ಈ ಘಟನೆ ನಡೆದ ನಂತರ ಗೌರ್ಮೆಂಟ್ ಅವುಗಳನ್ನು ಸರಿಪಡಿಸುತ್ತೆ. ಸೊ ಒಂದೇ ರಾತ್ರಿಯಲ್ಲಿ ಶ್ರೀಮಂತ ಆಗಬೇಕು ಎಂಬ ಕನಸುಗಳನ್ನು ಕಂಡರೆ ಕೊನೆಗೆ ಇದೇ ರೀತಿ ನಡೆಯುತ್ತೆ. ನಾವು ಸಂಪಾದಿಸುವ ಪ್ರತಿಯೊಂದು ರೂಪಾಯಿ ನಮ್ಮ ಕಷ್ಟದಿಂದಲೇ ಬರಬೇಕು. ಆಗಲೇ ಆ ದುಡ್ಡನ್ನು ನಾವು ಪ್ರಶಾಂತತೆಯಿಂದ ಅನುಭವಿಸ್ಬೋದು. ಕಷ್ಟಪಟ್ಟು ಸಂಪಾದನೆ ಮಾಡದೆ ಬಂದಿರುವ ದುಡ್ಡು ಯಾವತ್ತೂ ನಮ್ದಾಗಲ್ಲ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.